ಮೈಸೂರು ಕೊಡಗು ಲೋಕಸಭಾ ಅಖಾಡ ರಂಗೇರ್ತಾ ಇದೆ. ಮೈಸೂರನ್ನ ಗೆಲ್ಲೋದಕ್ಕೆ CM siddaramaiah ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಿದ್ದಾರೆ. ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕ್ಷೇತ್ರವೂ ಕೂಡ ಮುಖ್ಯಮಂತ್ರಿಗಳಿಗೆ ಪ್ರತಿಷ್ಠೆಯ ಕ್ಷೇತ್ರವಾಗಿದೆ. ತನ್ನ ತವರು ಜಿಲ್ಲೆಯಲ್ಲಿ ಎರಡೂ ಕ್ಷೇತ್ರಗಳನ್ನು ಕೂಡ ಗೆಲ್ಲಲೇಬೇಕು ಅಂತ siddaramaiah ನವರು ಎಚ್ಚರಿಕೆಯ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಯದುವೀರನ್ನ ಟೀಕಿಸದಂತೆ siddaramaiah ಕಿವಿ ಮಾತನ್ನ ಹೇಳಿದ್ದಾರೆ. ನಮ್ಮ ಟಾರ್ಗೆಟ್ ಬಿಜೆಪಿ ಅಷ್ಟೇ, ಯದುವೀರಲ್ಲ. ಯದುವೀರ್ ಮಹಾರಾಜ ಅನ್ನೋದಕ್ಕಿಂತ ಬಿಜೆಪಿ ಅಭ್ಯರ್ಥಿ ಅನ್ನೋದಷ್ಟೇ ಇರಲಿ ಅಂತ ಕಿವಿ ಮಾತನ್ನ ಹೇಳಿದ್ದಾರೆ ಆ ಭಾಗದ ನಾಯಕರಿಗೆ. ಯದುವೀರ್ ವಿರುದ್ಧ ಯಾವುದೇ ಟೀಕೆ ಮಾಡಬೇಡಿ, ಮೈಸೂರಿನ ಮುಖಂಡರಿಗೆ CM siddaramaiah ಕಿವಿ ಮಾತನ್ನ ಹೇಳಿದ್ದಾರೆ. ಭಾವನಾತ್ಮಕ ವಿಚಾರವನ್ನ ತಿರುಗಿಸುವಲ್ಲಿ ಬಿಜೆಪಿಗರು ನಿಸ್ಸೀಮರು. ಬಿಜೆಪಿಯವರಿಗೆ ನಿಮ್ಮ ಹೇಳಿಕೆ ಆಹಾರವಾಗಬಾರದು. ಯದುವೀರ್ ಬಗ್ಗೆ ಮಾತಾಡುವಾಗ, ಯಾವುದೇ ಹೇಳಿಕೆಗಳನ್ನ ಕೊಡುವಾಗ ಎಚ್ಚರಿಕೆ ಇರಲಿ ಅಂತ ಕಿವಿ ಮಾತನ್ನ ಹೇಳಿದ್ದಾರೆ. ಮೈಸೂರು ಚಾಮರಾಜನಗರ ನಾಯಕರಿಗೆ siddaramaiah ನವರು ಹೇಳಿರುವಂತ ಎಚ್ಚರಿಕೆಯ ಮಾತಿದು. ಇನ್ನು 2 ದಿನಗಳಲ್ಲಿ ಕಾಂಗ್ರೆಸ್ನ 4 ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಆಗುತ್ತೆ. ಟಿಕೆಟ್ ಹಂಚಿಕೆಯಲ್ಲಿ ಯಾವ ಕಗ್ಗಂಟು ಆಗಿಲ್ಲ, ಎಳೆದಾಟವೂ ಇಲ್ಲ ಅಂತ ಕಾಂಗ್ರೆಸ್ ಟಿಕೆಟ್ ಬಗ್ಗೆ ಮೈಸೂರಲ್ಲಿ siddaramaiah ಹೇಳಿಕೆ ಕೊಟ್ಟಿದ್ದಾರೆ. 2 ದಿನದಲ್ಲಿ ಕಾಂಗ್ರೆಸ್ನ 4 ಕ್ಷೇತ್ರಕ್ಕೆ ಟಿಕೆಟ್ ಘೋಷಣೆ ಆಗತ್ತೆ. ಟಿಕೆಟ್ ಹಂಚಿಕೆಯಲ್ಲಿ ಯಾವ ಕಗ್ಗಂಟು ಎಳೆದಾಟ ಇಲ್ಲ ಅಂತ ಹೇಳಿದ್ದಾರೆ siddaramaiah. 20 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲತ್ತೆ, ಬಿಜೆಪಿಯಂತೆ ಸುಳ್ಳು ಹೇಳಲ್ಲ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ನಮಗೆ ಅನುಕೂಲ ಆಗಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ siddaramaiah ನವರು. ಜೆಡಿಎಸ್ ಜೊತೆ ಮೈತ್ರಿ ಆಗಿದ್ದಾಗ ನಮಗೆ ಅನಾನುಕೂಲ ಆಗಿದೆ, ಈಗ ಬಿಜೆಪಿ ಜೊತೆ ಜೆಡಿಎಸ್ ಮೈತ್ರಿ ಮಾಡಿಕೊಂಡಿದೆ, ಇದರಿಂದ ನಮಗೆ ಅನುಕೂಲ ಅಂತ siddaramaiah ನವರು ಹೇಳಿಕೆ ಕೊಟ್ಟಿದ್ದಾರೆ.
ನಾಳೆ ನಾಳಿದ್ದು ಆಗ್ಬೋದು. ನಾಳೆ ನಾಳಿದ್ದು
ಹಾಂ ಸರ್,
ಇನ್ನು 4 ಕ್ಷೇತ್ರಗಳಿದ್ದಾವೆ, ಆಗ್ಬೋದು.
ಚಾಮರಾಜನಗರನೂ ಆಗುತ್ತಾ ಸರ್?
ನಾಳೆ ನಾಳಿದ್ದು ಅಂತಂದರೆ ನಾಳೆ ನಾರು ಆಗ್ಬೋದು, ನಾಳಿದ್ದಾರು ಆಗ್ಬೋದು.
ಸರ್, ಯಾಕೆ ಸರ್ ಚಾಮರಾಜನಗರ ತುಂಬ ಕಗ್ಗಂಟಾಗಿದೆ ಅನ್ಸುತ್ತೆ?
ಕಗ್ಗಂಟೆ ಆಗಿಲ್ಲ,
ಅಲ್ಲ, ಎಳೆದಾಡ್ತಾವ್ರೆ ಅಂತ.
ನಮ್ಮಲ್ಲಿ ಕಗ್ಗಂಟುಗಳೇ ಇಲ್ಲ, ಎಳೆದಾಡೋದೂ ಇಲ್ಲ. ತೀರ್ಮಾನ ಒಂದೇ ಸಾರಿ ಮಾಡೋದು ಬೇಡ ಅಂತ ಒಟ್ಟಿಗೆ ಆಮೇಲೆ ಮಾಡ್ತಾಯಿದ್ದೀವಿ.
ಪ್ರೆಸೆಂಟ್ ನಿಮಗೆ ಕಾನ್ಫಿಡೆಂಟ್ ಇದೆ ಸರ್, ಎಷ್ಟು ಕ್ಷೇತ್ರ ಗೆಲ್ಬೋದು ಅಂತೇಳಿ? 28.
20 ಗೆಲ್ತೀವಿ ಅಂತ ಹೇಳಲಿಲ್ವೇನೆಯ? 20 ಕ್ಷೇತ್ರಗಳನ್ನು ಗೆದ್ದೇ ಗೆಲ್ತೀವಿ. ಆ BJP ಥರ ಸುಳ್ಳು ಹೇಳಲ್ಲ. 28ಕ್ಕೆ 28 ಗೆದ್ಬಿಡ್ತೀವಿ. ಗೆದ್ದರಾ? ಹಾಂ
ಅಲ್ಲ, ಅಲಯನ್ಸ್ ಏನೋ ಪ್ರಾಬ್ಲಮ್ ಆಗುತ್ತೆ ನಿಮಗೆ?
ಹಾಂ, ಅದರಿಂದ ನಮ್ಗೆ ಅನುಕೂಲ.
JDS ಮತ್ತು BJP alliance ಅಲ್ಲ, ಕಳೆದ ಬಾರಿ ನೀವು ಅವ್ರ ಜೊತೆ ಆಗಿದ್ರಿ.
ಯಾವ ರೀತಿ ಅನುಕೂಲ ಅಂತ?
ಅದು ಅನುಕೂಲ ಆಗಲಿಲ್ಲ, ಈಗಲೂ ಅವ್ರಿಗೆ ಅನುಕೂಲ ಆಗಲ್ಲ, ನಮ್ಗೆ ಅನುಕೂಲ.
ಅದೇ ಯಾವ ರೀತಿ ನಿಮ್ಗೆ ಹಂಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಅದನ್ನೆಲ್ಲ ಈಗ ಹೇಳೋಕ್ಕಾದ್ದ ನಿಮಗೆ? ಅವೆಲ್ಲ ನಿಮಗೆಲ್ಲ ಗುಟ್ಟೆಲ್ಲ ಬಿಟ್ಕೊಡೋಕ್ಕಾಗಲ್ಲ ನಿಮಗೆ. ಕೆಲವೆಲ್ಲ ಕೆಲವು ಗುಟ್ಟುಗಳಾಗೇ ಇಡಬೇಕು.
ಅಂದ್ರೆ ಭಾಳ ಗುಟ್ಟಿದೆ ಅಂತ, ಭಾಳ ಗುಟ್ಟುಗಳಿದೆ ಅಂತ.
ಯಾವ ಗುಟ್ಟುಗಳು ಇಲ್ಲ, ಕೆಲವು ಮಾತ್ರ ಇರ್ತವೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್, ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಮೈಸೂರು ಮತ್ತು ಚಾಮರಾಜನಗರ ಎರಡೂ ಕೂಡ ಪ್ರತಿಷ್ಠೆಯ ಕ್ಷೇತ್ರ, ಕಾರಣ ಮುಖ್ಯಮಂತ್ರಿಗಳ ತವರು ಜಿಲ್ಲೆ. ಅದರ ಜೊತೆಗೆ ಆ ಭಾಗದ ನಾಯಕರಿಗೆ ಒಂದಷ್ಟು ಎಚ್ಚರಿಕೆ, ಒಂದಷ್ಟು ಕಿವಿ ಮಾತನ್ನ ಹೇಳಿದ್ದಾರೆ. ಯಾಕಂದ್ರೆ ಗೆಲ್ಲಲೇಬೇಕು ಆ ಕ್ಷೇತ್ರವನ್ನ ಅನ್ನೋ ನಿಟ್ಟಿನಲ್ಲಿ ಬಹಳ ಎಚ್ಚರಿಕೆ ಹೆಜ್ಜೆಯನ್ನ ಮುಖ್ಯಮಂತ್ರಿಗಳು ಇಟ್ಟಂತೆ ಕಾಣ್ತಾ ಇದೆ. ಹಾಗಾದ್ರೆ
ಖಂಡಿತವಾಗ್ಲೂ ಕೂಡ ಶ್ವೇತಾ, ಯಾಕಂತ ಹೇಳಿದ್ರೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿ ಅಭ್ಯರ್ಥಿ ಆಗಿರ್ತಕ್ಕಂತ ವಿಚಾರ ಏನಿದೆ, ಬಿಜೆಪಿ ಅಭ್ಯರ್ಥಿಯನ್ನ ರಾಜವಂಶಸ್ಥ ಯದುವೀರ್ ಅವರನ್ನ ಈಗ ಬಿಜೆಪಿ ಕಣಕ್ಕಿಳಿಸಿರ್ತಕ್ಕಂಥದ್ದು. ಒಂದು ಮೈಸೂರು ಅರಸರು ಮತ್ತು ಮೈಸೂರು ರಾಜಮನೆತನ ಅಂದ್ರೆ ಮೈಸೂರು ಹಳೆ ಮೈಸೂರು ಭಾಗದಲ್ಲೇ ಕೂಡ ಇಲ್ಲಿನ ಜನರಿಗೆ ಭಾವನಾತ್ಮಕವಾದ ಸಂಬಂಧ ಇದೆ. ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳೇನಿವೆ, ಜೊತೆಗೆ ಇಲ್ಲಿವರೆಗೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯಾದಂತಹ ಕಪ್ಪು ಚುಕ್ಕಿಗಳು ಇಲ್ಲದೆ ಇರತಕ್ಕಂಥದ್ದು. ಅದ್ರ ಜೊತೆಗೆ ಯದುವೀರ್ ಅವರು ಕೂಡ ನ್ಯೂ ಕಮರ್ ಆಗಿದ್ದಾರೆ, ಕ್ಲೀನ್ ಇಮೇಜ್ ಅನ್ನ ಹೊಂದಿದ್ದಾರೆ. ಒಂದು ವೇಳೆ ರಾಜಕಾರಣದ ಭರಾಟೆಯಲ್ಲಿ ಮಾಡುವಂತ ಭಾಷಣಗಳಲ್ಲಿ ಎಡವಟ್ಟು ಮಾಡಿದ್ರೆ, ಅವ್ರನ್ನ ಟೀಕಿಸುವಂತಹ ಕೆಲಸಗಳನ್ನ ಮಾಡಿದ್ರೆ ಅದು ಖಂಡಿತವಾಗ್ಲೂ ಕೂಡ ಜನರ ಭಾವನೆ ಮೇಲೆ ಧಕ್ಕೆ ಆಗ್ಬೋದು, ಅವ್ರ ಭಾವನೆಗಳಿಗೆ ಪೆಟ್ಟಾಗುವಂತದ್ದಾಗ್ಬೋದು. ಮೊದಲೇ ಹೇಳಿ ಕೇಳಿ ಬಿಜೆಪಿಯವರು ಭಾವನಾತ್ಮಕವಾಗಿ ಜನರನ್ನ ಸೆಳೆಯುವಂತದ್ದು, ಅದರಿಂದ ಮತವನ್ನು ಗಳಿಸುವಂತ ಕೆಲಸಗಳನ್ನ ಮಾಡ್ತಾರೆ. ಹಾಗಾಗಿಯೇ ಕೂಡ ನೀವು ಚುನಾವಣೆ ನಡೆಸುವಂತ ಸಂದರ್ಭದಲ್ಲಿ ತಮ್ಮ ಭಾಷಣಗಳು ಎಚ್ಚರಿಕೆಯಿಂದ ಇರ್ಲಿ ಅಂತೇಳಿ Siddaramaiah ನವರು ಹೇಳಿರ್ತಕ್ಕಂಥದ್ದು. ಅಂದ್ರೆ ಈಗ ಏನ್ ಯದುವೀರ್ ಅವರಾಗ ಬಿಜೆಪಿ ಕ್ಯಾಂಡಿಡೇಟ್ ಆಗಿರೋ ಕಾರಣಕ್ಕಾಗಿ ಅವರನ್ನ ಟೀಕಿಸುವಂತಹ ಸಂದರ್ಭದಲ್ಲಿ ಅವರು ರಾಜಮನೆತನದವರು ಅನ್ನೋದು ಬಹಳ ಸ್ಪಷ್ಟವಾಗಿ ತಮ್ಮ ಗಮನದಲ್ಲಿರ್ಲಿ. ಅವರು ಮೈಸೂರು ಮಹಾರಾಜ ಅನ್ನೋದಕ್ಕಿಂತ ಹೆಚ್ಚಾಗಿ ಬಿಜೆಪಿ ಅಭ್ಯರ್ಥಿ ಅಂತೇಳಿ ಆ ಲೆಕ್ಕಾಚಾರದಲ್ಲಿ ನೀವು ಚುನಾವಣೆಯನ್ನು ತೆಗೆದುಕೊಂಡು ಹೋಗಿ ಅಂತೇಳಿ ಒಂದು ಕಿವಿ ಮಾತನ್ನ ಹೇಳಿದ್ದಾರೆ. ನೀವಾಗ್ಲೇ ಕೂಡ ಹೇಳ್ತಾ ಇದ್ರಿ, ಖಂಡಿತವಾಗ್ಲೂ ಕೂಡ Siddaramaiah ನವರಿಗೆ ಪ್ರತಿಷ್ಠೆಯೇ ಕೂಡ ಆಗಿರ್ತಕ್ಕಂಥದ್ದು. ಈ ಎರಡು ಅಂದ್ರೆ ಚಾಮರಾಜನಗರ ಆಗ್ಬೋದು ಮತ್ತೆ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ ಆಗ್ಬೋದು, ಅವರ ಕಾನ್ಸ್ಟಿಟ್ಯೂನ್ಸಿಗೆ, ಅವರ ತವರು ಜಿಲ್ಲೆಗೆ ಬರುವಂತಹ ಕ್ಷೇತ್ರಗಳಾಗಿರ್ತಕ್ಕಂಥದ್ದು. ಹಾಗಾಗಿ ಇಂತಹ ಒಂದು ಸ್ಥಳದಲ್ಲಿ ಕೂಡ ಗೆದ್ದು ತೋರಿಸುವಂತ ಕೆಲಸವನ್ನ ಅವರು ಮಾಡಬೇಕು. ಆದ್ರೆ ಕಾಂಗ್ರೆಸ್ ಅನ್ಕೊಂಡಿರ್ತಕ್ಕಂಥ ಈ ಒಂದು ಕೆಲಸ ಏನಿದೆ ಅದು ಅಷ್ಟು ಸುಲಭವಾಗಿ ಇರ್ತಕ್ಕಂಥದ್ದಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಗಮನಿಸಬಹುದು, ಕಳೆದ ಎರಡು ಚುನಾವಣೆಗಳಿಂದನೂ ಕೂಡ ಆ ಕ್ಷೇತ್ರಗಳು ಅವರ ಕೈ ಬಿಟ್ಟು ಹೋಗಿವೆ. ಬಿಜೆಪಿ ತೆಕ್ಕೆಯಲ್ಲಿ ಈಗ ಹಾಲಿ ಇರ್ತಕ್ಕಂಥ ಎರಡು ಕ್ಷೇತ್ರಗಳೇನಿವೆ ಅವುಗಳನ್ನ ಕಸಿಕೊಳ್ಳುವಂತ ನಿಟ್ಟಲ್ಲಿ ಬಹಳ ಎಚ್ಚರಿಕೆಯಿಂದ ಚುನಾವಣೆ ನಡೆಸಬೇಕು ಅನ್ನೋದನ್ನ ಇವತ್ತು ಏನ್ ಸಭೆ ಮಾಡ್ತಾ ಇದ್ದಾರೆ, ಎರಡು ಕ್ಷೇತ್ರಗಳ ಮುಖಂಡರನ್ನ ಕರೆದಿ ಆ ಸಭೆಯಲ್ಲಿ ಹೇಳಿರ್ತಕ್ಕಂಥ ಕಿವಿ ಮಾತು ಶ್ವೇತಾ ಅದು.
Okay, yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.